ಕರ್ಕೊಂಡು ಜಾತಿ ನಿಂದನೆಯಿಂದ ಕೇಸ್ ಹಾಕ್ತೀನಿ ಅಂತ ಹೇಳ್ತಾ ಇದ್ದಾರೆ, ಬೆದರಿಕೆ ಹಾಕ್ತಾ ಇದ್ದಾರೆ ನಮಗೆ.
ಕೆಳ ಜಾತಿ.
ಈ ನಮೂನೆ ಎಲ್ಲ ತೊಂದರೆ ಕೊಡ್ತಾಯಿದ್ದಾರೆ, ಭಾರಿ ಹಿಂಸೆ, ಮಾನಹಾನಿ.
ಮಾನಹಾನಿ ಆಗ್ತಿದೆ.
ನಮ್ಗೆ ಈ ನಮೂನೆ ನಮ್ಮ ಮರ್ಯಾದೆ ತೆಗಿತಾ ಇದ್ದಾರೆ. ನಾವು ಸರ್ ಹೆಂಗೆ ಬದುಕಬೇಕು?
ಬಾಡಿಗೆ ಗುಂಡನೆಲ್ಲ ತಂದು
ಹಾಂ, ಬೇರೆ ಬೇರೆ ಗೂಂಡಾಗಳಿಗೆ ದುಡ್ಡು ಕೊಡೋದು, ಕರ್ಕೊಂಡು ಬರೋದು, ಈ ಥರ ಎಲ್ಲ ಮಾಡ್ತಾಯಿದ್ದಾರೆ. ನಾವು ಬದುಕೋದು ಹೆಂಗೆ? ನಮ್ಗೆ ರಕ್ಷಣೆ ಯಾರು ಕೊಡ್ತಾರೆ?
ಇದೇ ಇದೇ.
ಪೊಲೀಸ್ ಕಂಪ್ಲೇಂಟ್ ಹೆಂಗೋ ನಂಗೆ ಹೊಡೆದ್ರು, ಹಿಂಗೆ ಬಂದರು, ನನ್ನ ಬ್ಲೌಸ್ ಹರಿದ್ರು, ನನಗೆ ಕುತ್ತಿಗೆ ಹೊಡೆದ್ರು, ಬೆನ್ನ ಮೇಲೆ ಗುದ್ದರು. ಎದೆ ನೋವು ಇವತ್ತು ನಂಗೆ ವಾಸಿ ಆಗಲ್ಲ. 3 ದಿವಸ ಹಾಸ್ಪಿಟ್ಲಿಗಿದ್ದರು, ಎದೆ ನೋವು. ಅವರು ನನಗೆ ಬಡ್ದು 3 ಜನ ಸೇರಿ, ಅವನು ಹುಡುಗ ಬಳ್ಳಾರಿಯವನು ಹಿಂಗೆ ಕೈ ಹಿಡ್ಕೊಂಡ, ಇವರು ಸಂಜಯ್ ನಮ್ಮ ಬೆನ್ನ ಮೇಲೆ ಗುದ್ದ, ಸಂತೋಷನು ನನ್ನ ಬ್ಲೌಸೆಲ್ಲ ಹರಿದು ಎದೆ ಮೇಲೆಲ್ಲ ಗುದ್ದಿ ಮುತ್ಕ ಕೂದಲೆಲ್ಲ ಹಿಡಿದು ಹಿಂಗೆ ಜಗ್ಗಿ ಹಿಡ್ದ. ನಾನು ಹಾಗೆ ಮುಂದೆ ಕೌಚಿ ಬಿದ್ದೆ ನಾನು.
ಮತ್ತೊಬ್ಬನ ಹೆಸರು ಗೊತ್ತಿಲ್ಲ.
ಹಾಂ, ಅಷ್ಟೆಲ್ಲ ಮಾಡಿ ಆದಮೇಲೆ ಇದೆ ಹಿಂಗೆ ಮನೆಗೆ ಬಂದು ನಾನು ಬಿದ್ದೆ ಕಟ್ಟೆ ಹತ್ರ. ನಾನು ಅಷ್ಟೊತ್ತಿಗೆ ಈ ಹುಡುಗ ಬಂದು ನನಗೆ ನೀರು ಕೊಟ್ಟ. ಹೀಗೆ ಹೇಳಿ ನಾನು ಕಂಪ್ಲೇಂಟ್ ಮಾಡಿ ಭಾರಿ ತೊಂದರೆ ಕೊಡ್ತಾಯಿದ್ದಾರೆ.
ಊರಲ್ಲಿ ಅಪಪ್ರಚಾರ ಮಾಡುತ್ತೆ.
ಹಾಂ, ಊರೆಲ್ಲ ಅಪಪ್ರಚಾರ ಮಾಡಿ, ನಿನ್ಗೆ ಯಾರು ಬಂದರು ಅಂತ ನಮ್ಮ ಕೇಸಿಗೆ ಯಾರು ಬರ್ತಾರೆ, ಹ್ಞೂ, ಜಾತಿ ನಿಂದನೆ ಮಾಡಿದ್ರು ಹೇಳಿ ಕಂಪ್ಲೇಂಟ್ ಮಾಡಿದ್ರು ಹೇಳಿ ಮಾಡ್ಯಾರವರು ಅಲ್ಲಿ.
ಜಾತಿ ಇದು ತಂದೆ ಹೆಸರು.
ಈ ನಮೂನೆ ಮಾಡ್ತಾರೆ, ನನಗಾದರೂ ಭಾರಿ ದೌರ್ಜನ್ಯ ಮಾಡ್ತಾಯಿದ್ದಾರೆ ಹೇಳಿ ನಾವೆಲ್ಲ ಕಂಪ್ಲೇಂಟ್ ಮಾಡೀವಿ. ನೀವು ರಕ್ಷಣೆ ಕೊಡಬೇಕು ನಮಗೆ. ನಮಗೆ ಇದ್ದರೆ ನಾವೇ ಅತ್ತೆ ಸೊಸೆ, ನಮ್ಗೆ ಭಾರಿ ತೊಂದರೆ ಕೊಡ್ತಾರೆ, ನಾವು ಕಷ್ಟ ತೆಗಿತಾ ಇದ್ವಿ ಅತ್ತೆ ಸೊಸೆ ಅನ್ನೋದು.
ನನ್ನ ಮಗ ಸೈನ್ಯದಲ್ಲಿದ್ದಾನೆ.
ಹಾಂ, ನಾವು 3 ಜನ ಇದ್ದಿದ್ದು. ನನ್ನ ಮಗ ಇದ್ರೆ ಹೊರಗೆ ದೇಶ ಸೇವೆ ಮಾಡೋಕ್ಕೆ ಹೋಗ್ಯಾನೆ.
ಮಗ ಸೈನ್ಯದಲ್ಲಿದ್ದಾನೆ.
ಅಂಥವ್ನು 22 ವರ್ಷದ ಒಂದು ಕಪ್ಪು ಚುಕ್ಕೆ ಇಲ್ಲದೆ ನನ್ನ ಮಗ ಬದುಕಿದ. ಆದರೆ ಇವ್ರ ಕಾಲದಲ್ಲಿ 2-3 ವರ್ಷದಿಂದ ಏನೇನೆಲ್ಲ ಮಾಡಿದ್ರು, ಆದರೆ ಅಲ್ಲಿಂದನೂ ನಾವು ನೆಮ್ಮದಿಯಿಂದನೇ ಬದುಕ್ತಾ ಇಲ್ಲ. ಈ ಥರ ನಮಗೆ ಹಿಂಸೆ ಕೊಡ್ತಾಯಿದ್ದಾರೆ.
ನೀವು ದಯವಿಟ್ಟು ನಮಗೆ ಬಗೆಹರಿಸ್ಕೊಡಿ.
ಏನು ಹೇಳಿ ನಮ್ಗೆ ಬಗೆಹರಿಸಿ ನಮ್ಗೆ ರಕ್ಷಣೆ ಸಿಗೋಂಗೆ ಮಾಡಿಕೊಡ್ಬೇಕು. ನಾವು ಬದುಕೋದೇ, ನಾವು ಹ್ಯಾಂಗೆ ಬದುಕಬೇಕು? ರಾತ್ರಿ ಕಳಿಬೇಕು, ಹಗಲು ಕಳಿಬೇಕು. ಈ ಹಗಲಿಡೀ ನಾನು ಇದ್ದು ಒಂದು ಒಬ್ಬಳಿದ್ದ ಟೈಮಿಗೆ ಇವ್ರು ಬಂದು ಹಿಂಗೆ ಮಾಡ್ಯಾರ. ಅದಕ್ಕೇನು ರಕ್ಷಣೆ ಕೊಡ್ತಿರೋ ದೇವ್ರು ನೀವೇ ಕೊಡಬೇಕು ನಮಗೆ. ನಾನು ನಿಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ.
ಪೊಲೀಸ್ ಇಲಾಖೆ.